ಎಸ್, ಬಹು ನಿರೀಕ್ಷೆಯ bhairathi ranagal ಸಿನಿಮಾ ಇವತ್ತು ಅಬ್ಬರಿಸಿ ಬೊಬ್ಬಿರಿತಿದೆ ಅಂತಲೇ ಹೇಳಬಹುದು. ಶಿವಣ್ಣನ ಶಕ್ತಿಯಾಗಿ ನಿಂತಿರುವಂತಹ ಗೀತಕ್ಕ ನನ್ನ ಜೊತೆ ಅವರ ಮಾತಾಡ್ಸೋ ಹೋಗ್ತೀನಿ. ಬೆಳಗ್ಗೆನೇ ಬಂದು ಅವರು ಸಿನಿಮಾನ ನೋಡಿದ್ದಾರೆ ಅಭಿಮಾನಿಗಳ ಜೊತೆ. ಎಷ್ಟು ಖುಷಿಯಾಗಿದ್ದಾರೆ ಮೇಡಮ್ ಅಭಿಮಾನಿಗಳ ಜೊತೆ? ನೀವು ಒಬ್ಬರು ಅಭಿಮಾನಿಯಾಗಿ ಶಿವಣ್ಣನ ಸಿನಿಮಾನ ಇವತ್ತು ನೋಡಿದ್ದೀರಾ, ಒಂಥರ ನಮ್ಗೆ ಖುಷಿ, ಝೀ ಕುಟುಂಬ ನೀವು ಅಂತ ಹೇಳಿ ಏನು ಹೇಳೋಕೆ ಇಷ್ಟಪಡ್ತೀರಾ?
ಯಾ, ನಾವಿಲ್ಲಿ ಮೊದಲೇ ಫಿಲಮ್ ನೋಡೋಕ್ಕಾಗಿಲ್ಲ. ಸೊ ಫಸ್ಟ್ ಕಾಪಿ ನಾನು ಇಲ್ಲೇ ನೋಡ್ದಂಗೆ ಆಯಿತು. ಅವ್ರ ಸಂತೋಷನೇ ನನ್ನ ಸಂತೋಷ ಕೂಡ. ಒಂದು ಒಳ್ಳೆಯ ಚಿತ್ರ ಮಾಡಿ ಅವ್ರಿಗೆಲ್ಲ ಅಷ್ಟೊಂದು ಹ್ಯಾಪಿನೆಸ್ ಕೊಟ್ಟಿರೋದು ನಮಗೂ ಖುಷಿ ಆಗುತ್ತೆ. ಯಾಕಂದರೆ ನಮ್ಮದು ಇದು ಜಸ್ಟ್ ಎರಡನೇ ಚಿತ್ರ ಮಾಡ್ತಾಯಿದ್ದೀವಿ. ಆಮೇಲೆ ಈ ಥರ ನಮಗೆ ಜನರಿಂದ ಮನ್ನಣೆ ಬರ್ತಾ ಇರೋದು ನನಗೆ ಭಾಳ ಸಂತೋಷ ಆಗ್ತಾಯಿದೆ.
ಓಕೆ, ಹಿಸ್ಟರಿ ಕ್ರಿಯೇಟ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಆ ಒಂದು ಕಾಸ್ಟ್ಯೂಮನ್ನು ಹಾಕೊಂಡು ಬಂದು ಸಿನಿಮಾನ ನೋಡ್ತಿದ್ದಾರೆ, ಅಭಿಮಾನಿಗಳು ಜೊತೆಗೆ ಸೆಲೆಬ್ರಿಟಿಗಳು ಕೂಡ. ಅದನ್ನು ನೀವು ನಿರ್ಮಾಪಕಿಯಾಗಿ ಎಷ್ಟು ಎಂಜಾಯ್ ಮಾಡಿದ್ರಿ ಮ್ಯಾಮ್?
ಇಲ್ಲ, ನಮ್ಮ ಮನೆಯಲ್ಲೇ ಕೇಳ್ತಾಯಿದ್ರು ತುಂಬ ಜನ ಫೋನ್ ಮಾಡಿ, ಅದೆಲ್ಲಿ ತೊಗೋಬೇಕು, ಏನು ಮಾಡಬೇಕಂತ ಹೇಳ್ಬಿಟ್ಟು. ಸೊ ನನಗೆ ಗೊತ್ತಿತ್ತು ಇದು ಇವತ್ತು ಈ ಥರ ಹಾಕ್ಕೊಂಡು ಬರ್ತಾರೆ ಅಂತೇಳಿ ನಂಗೆ ಗೊತ್ತಿತ್ತು. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಅದು.
ಓಕೆ, bhairathi ranagal ಸಿನಿಮಾ ಅಂತ ಬಂದಾಗ ನೆನಪಿನಲ್ಲಿ ಉಳಿಯುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಮ್ಯಾಮ್? ಆ ಸೆಟ್ಟಲ್ಲಿ ನೀವು ಎಂಜಾಯ್ ಮಾಡ್ತಿದ್ದ ರೀತಿ, ನೀವು ತಗೊಂಡೋಗಿ ತಿನ್ನಿಸ್ತಾ ಇದ್ದ ರೀತಿ, ಕೇಕ್ ಮಾಡೋ ರೀತಿ ಎಲ್ಲವನ್ನು ಎಲ್ಲರೂ ಹಂಚ್ಕೊಂಡಿದ್ದಾರೆ. ಈಗ ಈ ಕ್ಷಣ ಎಲ್ಲರೂ ಕೂಡ ಖುಷಿಯಿಂದ ಸ್ವೀಕರಿಸಿದ್ದಾರೆ. ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಏನಿಲ್ಲ, ಎಲ್ಲ ಚಿತ್ರಗಳು kannada ಚಿತ್ರಗಳು ಚೆನ್ನಾಗಿ ಹೋಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಕರ್ನಾಟಕದ ಜನತೆ ನಮ್ಮ ಚಿತ್ರಕ್ಕೆ ಆಶೀರ್ವಾದ ಮಾಡಲಿ, ಹಾಗೆ ಎಲ್ಲ kannada ಚಿತ್ರಕ್ಕೂ ಆಶೀರ್ವಾದ ಮಾಡಲಿ. ನಾವು kannada ಉಳೀಲಿ ಬೆಳೀಲಿ ಅಂತಲೂ ಕೇಳ್ಕೊಳ್ತೀನಿ. ಹಾಗೆ ಬೇರೆ ಭಾಷೆಗಳದ್ದು ನೋಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಚಿತ್ರಗಳನ್ನೂ ನೋಡಿ ಅಂತ ಹೇಳ್ತಾರೆ ಅಷ್ಟೆ.
ಓಕೆ ಮ್ಯಾಮ್, ಫೈನಲಿ ಪತಿ ಅಂತ ಬಿಟ್ಟು ಅಭಿಮಾನಿಯಾಗಿ ಶಿವಣ್ಣನಿಗೆ ಫೈನಲಿ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಝೀ ಮೂಲಕ? ಅವ್ರು ಹೇಳಿದ್ದಾರೆ ಝೀ ನನ್ನ ಮನೆ ಇದ್ದ ಹಾಗೆ ಅಂತ ಹೇಳಿ, ಈ ಮೂಲಕ ಏನು ಹೇಳೋಕ್ಕೆ ಇಷ್ಟ?
ಝೀ ಯಾವುದೋ ಚಾನಲ್ಲು ಎಲ್ಲೋ ಶೋ ಇದೆ ಅಂತ ಅನ್ಸೋದೇ ಇಲ್ಲ, ಒಂಥರ ಮನೇಲಿ ಹೋಮ್ಲಿ ಅಟ್ಮಾಸ್ಫಿಯರ್ ಅದು.
ಓಕೆ
ಸೊ ಭಾಳ ಸಂತೋಷ ಆಗಿದ್ದ ವಿಚಾರ ಅದು.
ಓಕೆ
ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅವ್ರ ಆಶೀರ್ವಾದ ಶಿವರಾಜ್ ಕುಮಾರ್ ಅವ್ರ ಮೇಲೆ, ನಮ್ಮ ಚಿತ್ರದ ಮೇಲೆ, ಎಲ್ಲ ಚಿತ್ರಗಳ ಮೇಲೂ ಇರಲಿ ಅಂತೇಳಿ ಕೇಳ್ಕೊತೀನಿ.
ಓಕೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ಬಿಡಿ ಮ್ಯಾಮ್ ಎಲ್ರಿಗೂ.
ಹಾಂ, ನೋಡ್ತಾರೆ. ಅದನ್ನು ನಾನು ಮೊದಲು ಹೇಳಿದ್ದೀನಿ, ಚಿತ್ರ ಚೆನ್ನಾಗಿದ್ದರೆ ಗ್ಯಾರಂಟಿ ಬಂದು ನೋಡ್ತಾರೆ ಅಂತ. ಸೊ ಈಗಲೂ ಅದನ್ನೇ ಅವ್ರ ಹತ್ರ ಹಾಂ ನೋಡ್ತಾರೆ. ಅದನ್ನು ನಾನು ಮೊದಲು ಹೇಳಿದ್ದೀನಿ, ಚಿತ್ರ ಚೆನ್ನಾಗಿದ್ದರೆ ಗ್ಯಾರಂಟಿ ಬಂದು ನೋಡ್ತಾರೆ ಅಂತ. ಸೊ ಈಗಲೂ ಅದನ್ನೇ ಅವ್ರ ಹತ್ರ ಕೇಳ್ಕೊಳ್ತೀನಿ.
Okay ma'am, thank you ma'am, thank you so much.
ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.